ರೈತರ ಬಾಂಧವರೇ ನಮಸ್ಕಾರ. ನಾನು ಯುವರಾಜ್ ಕೋಳಿ. ಇವತ್ತು ನಾನು ಸ್- ನನ್ನ ಸ್ವಂತ ತೋಟದಲ್ಲಿ ಮೂರನೇ ಕುಳೆ ಈ ಕಬ್ಬಿಂದ ವಿಡಿಯೋ ಮಾಡ್ಲಿತ್ತೀನಿ. ಇದು ನಂದು ಮೂರನೇ ಕುಳೆ ಐತೆ. ಇದಕ್ಕೆ ನಾನು ಕಬ್ಬು ಕಟಾವು ಆದ ತಕ್ಷಣ kaneton, ಮೈಕ್ರೋಟೋನ್, leaden ಸ್ಪ್ರೇ ಮಾಡೀನಿ. ನೋಡಿ ಯಾವ ಥರ ಗದ್ದಿ ಹೊಡೆದೈತಿ, ಜಬರ್ದಸ್ತ್ ಹಿಂಗೆ ನಿಮಗೆ ಗದ್ದಿ ಹೊಡೆದು ಇಲ್ಲಿ ನೋಡ್ಲಿಕ್ಕೆ ಸಿಗ್ತೈತೆ. ಮತ್ತು ಎಲಿ ಮತ್ತು ಇದ್ರದ್ದು ಗದ್ದಿ ಹೊಡೆದೈತೆ, ಬಟ್ ಸ್ಟಂಪ್ ಎಷ್ಟು ದಪ್ಪ ಐತೆ ಇಲ್ಲಿ ನಾವು ನೋಡ್ಬೋದು. ಹದಿಮೂರು ಮೂರು ಎಪ್ಪತ್ನಾಲ್ಕು ಇದು ವೆರೈಟಿ ಐತೆ. ಮತ್ತು ಇದು ಮೂರನೇ ಕುಳೆ ಐತಿ, ಮೂರನೇ ಗದ್ದಿ, ಮೂರನೇ ಗದ್ದಿ ಈ ಥರ ಡೆವಲಪ್ಮೆಂಟ್ ಇಲ್ಲಿ ನಮ್ಮ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತೈತಿ. ಜಬರ್ದಸ್ತ್ ಹಿಂಗೆ ಇದು ತೋಟ ಐತೆ. ಐದು ಎಕರೆ ತೋಟ ಐತೆ. ಇದೇ ರೀತಿ ಜಬರ್ದಸ್ತ್ ಹಿಂಗೆ ತೋಟ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತೈತೆ. ಯಾರಿಗೆ ನೋಡ್ಲಿಕ್ಕೆ ಬರೋದಿತ್ತಂದ್ರೆ ಇದು ಮರಗೂರದಲ್ಲಿ ಪ್ಲಾಟ್ ಐತೆ, ಇದು ನೋಡ್ಲಿಕ್ಕೆ ನೀವು ಬರ್ಬೋದು. ಧನ್ಯವಾದಗಳು.